ಸುಲಭವಾಗಿ ಹಣ ಮಾಡುವ ಉದ್ದೇಶದಿಂದ ಕೆಲ ಯುವಕರು ಹಾಗೂ ಮಹಿಳೆಯರು ಸೇರಿ ಪಟ್ಟಣದಲ್ಲಿನ ಹಣವಂತ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಿ ಹನಿ ಟ್ರಾಪ್ ಕೆಡ್ಡಕ್ಕೆ ವ್ಯವಸ್ಥಿತವಾಗಿ ಬೀಳಿಸಿಕೊಂಡು ಹಣಕ್ಕೆ ಬೇಡಿಕೆ ಇಡುತ್ತಿದ್ದವರಲ್ಲಿ ಇಬ್ಬರು ಮಹಿಳೆಯರನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ನಿಶಾ ಎಂಬ ಮಹಿಳೆಯು ಫೇಸ್ಬುಕ್ನಲ್ಲಿ ಸ್ನೇಹಿತೆಯಾಗಿ ನಂತರ ನಿನ್ನನ್ನ ಪ್ರೀತಿ ಮಾಡುತ್ತಿದ್ದೇನೆ, ಹಾಗಾಗಿ ನನ್ನನ್ನ ಮದುವೆಯಾಗು ಎಂದು ದುಂಬಾಲು ಬಿದ್ದಿದ್ರಿಂದ ಎಚ್ಚೆತ್ತುಕೊಂಡ ರಿಯಲ್ ಎಸ್ಟೇಟ್ ಉದ್ಯಮಿ ಜಿಎನ್ ಅಣ್ಣಪ್ಪ ಸ್ವಾಮಿಯು ಮದುವೆಗೆ ಒಪ್ಪದಿದ್ದಾಗ ಪ್ಲಾನ್ ಮಾಡಿ ಈ ವ್ಯಕ್ತಿಯನ್ನ ಜಮೀನಿನ ವಿಚಾರಕ್ಕೆ ನೆಲಮಂಗಲಕ್ಕೆ ಬನ್ನಿ ಎಂದು ಕರೆದು ದೊಡ್ಡಬಳ್ಳಾಪುರ ಕಡೆ ಹೋಗಿ ಬೆಳವಂಗಲ ಬಳಿ ಮೊದಲೇ ಯೋಜನೆ ರೂಪಿಸಿಕೊಂಡ ರೀತಿಯಲ್ಲಿ ಅಣ್ಣಪ್ಪ ಸ್ವಾಮಿಯನ್ನ ಹೋಟೆಲ್ಗೆ ಕರೆದುಕೊಂಡು ಹೋಗಿದ್ದ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದ ಭರತ್ ಬಸವರಾಜು ಎಂಬ ಯುವಕರು ಇವರನ್ನ ಥಳಿಸಿ ಅರೆಬೆತ್ತಲೆ ಮಾಡಿ ಫೋಟೋ ವಿಡಿಯೋ ಮಾಡಿಕೊಂಡು ಇಪ್ಪತ್ತು ಲಕ್ಷ ಹಣಕ್ಕೆ ಬೇಡಿಕೆ ಇಡುತ್ತಾರೆ. ಇದಕ್ಕೆ ಒಪ್ಪದೇ ಇದ್ದಿದ್ರಿಂದ ಈ ವ್ಯಕ್ತಿಯ ಘನತೆ ಗೌರವವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುತ್ತೇವೆ ಎಂದು ಎದುರಿಸುತ್ತಾರೆ. ಹನಿ ಟ್ರಾಪ್ಗೆ ಒಳಗಾದ ವ್ಯಕ್ತಿ ಅಣ್ಣಪ್ಪ ಸ್ವಾಮಿಯು ಗುಬ್ಬಿ ಪೊಲೀಸ್ ಸ್ಟೇಷನ್ಗೆ ಬಂದು ದೂರು ನೀಡಿದ್ದಾರೆ. ದೂರು ಪಡೆದ ಪೊಲೀಸರು ಪತ್ತೆ ಕಾರ್ಯವನ್ನ ಚುರುಕುಗೊಳಿಸಿದ್ರಿಂದ ಹನಿ ಟ್ರಾಪ್ನಲ್ಲಿದ್ದ ಮಹಿಳೆಯರಾದ ನಿಶಾ ಹಾಗೂ ಜ್ಯೋತಿ ಎಂಬುವರನ್ನ ಈಗಾಗಲೇ ವಶಕ್ಕೆ ಪಡೆದು ಬಂಧಿಸಿದ್ದಾರೆ. ಕಳೆದ ಮೂರು ವರ್ಷಗಳ ಹಿಂದೆ ಗುಬ್ಬಿ ಪಟ್ಟಣದಲ್ಲಿ ನಡೆದ ದಲಿತ ಮುಖಂಡ ನರಸಿಂಹಮೂರ್ತಿ ಅವರ ಕೊಲೆ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡು ಶಿಕ್ಷೆಗೆ ಒಳಗಾಗಿ ಜಾಮೀನಿನ ಮೇಲೆ ಹೊರಗಡೆ ಇದ್ದ ಭರತ್ ಬಸವರಾಜು ಎಂಬ ಈ ಇಬ್ಬರು ಯುವಕರು ಈ ಹನಿ ಟ್ರಾಪ್ ಮೂಲ ರೂವಾರಿಗಳಾಗಿದ್ದಾರೆ ಎಂಬುದು ತಿಳಿದು ಬಂದಿದೆ. ಪಟ್ಟಣದಲ್ಲಿನ ಕೆಲವು ಹಣವಂತ ವ್ಯಕ್ತಿಗಳನ್ನ ಪಟ್ಟಿ ಮಾಡಿಕೊಂಡು ಮೊಬೈಲ್ ಕರೆಯ ಮೂಲಕ ಪ್ರೀತಿಯಿಂದ ಸಲುಗೆಯಿಂದ ಮಾತನಾಡಿ ಹನಿ ಟ್ರಾಪ್ಗೆ ಬೀಳಿಸಿಕೊಂಡು ಹಣ ವಸೂಲಿ ಮಾಡುವ ಕೆಲಸ ಅಚ್ಚುಕಟ್ಟಾಗಿ ನಡೆಯುತ್ತಾ ಬಂದಿದೆ. ಆದರೆ ವಂಚನೆಗೊಳಗಾದವರು ಯಾರೂ ಸಹ ದೂರು ನೀಡದೇ ಇದ್ದಿದ್ರಿಂದ ಹನಿ ಟ್ರಾಪ್ನ ವಂಚನೆಯು ಬೆಳೆಯುತ್ತಾ ಹೋಗಿದೆ. ವಂಚನೆಗೆ ಒಳಗಾದ ಅಣ್ಣಪ್ಪ ಸ್ವಾಮಿ ನೀಡಿದ ದೂರಿನಿಂದಾಗಿ ಈ ವಂಚನೆಯ ಪ್ರಕರಣ ಬೆಳಕಿಗೆ ಬಂದಿದೆ. ಹನಿ ಟ್ರಾಪ್ನ ವಂಚನೆಗೆ ಒಳಗಾದ ವ್ಯಕ್ತಿಗಳು ಧೈರ್ಯ ಮಾಡಿ ಪೊಲೀಸರಿಗೆ ದೂರು ನೀಡಬೇಕಾಗಿದೆ. ಮಹಿಳಾ ಆರೋಪಿಗಳಾದ ನಿಶಾ, ಜ್ಯೋತಿ ಎಂಬುವರನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಇನ್ನು ಪ್ರಮುಖ ಆರೋಪಿಗಳಾದ ಭರತ್ ಬಸವರಾಜು ಎಂಬುವವರು ತಲೆಮರೆಸಿಕೊಂಡಿದ್ದಾರೆ. ಇವರ ಪತ್ತೆ ಕಾರ್ಯಕ್ಕೆ ಪೊಲೀಸರು ತಂಡವನ್ನ ರಚಿಸಿ ಬಲೆ ಬೀಸಿದ್ದಾರೆ. ಇವರನ್ನ ಪತ್ತೆ ತನಿಖೆಗೆ ಒಳಪಡಿಸಿದಾಗ ಮಾತ್ರ ಪಟ್ಟಣದಲ್ಲಿ ಹನಿ ಟ್ರಾಪ್ ವಂಚನೆಗೆ ಒಳಗಾದ ವ್ಯಕ್ತಿಗಳ ಮಾಹಿತಿ ತಿಳಿಯಲಿದೆ.